BY ವಿಜಯೇಂದ್ರಗೆ ಪ್ರಧಾನಿ ನರೇಂದ್ರ ಮೋದಿಯ ಬಲ. ಬಣ ಬಡಿದಾಟದ ಮಧ್ಯೆ ಮೋದಿಯನ್ನ ಭೇಟಿಯಾಗಿದ್ದಾರೆ ವಿಜಯೇಂದ್ರ. ದೆಹಲಿಯಲ್ಲಿ ನರೇಂದ್ರ ಮೋದಿ ಜೊತೆ ವಿಜಯೇಂದ್ರ ಚರ್ಚೆಯನ್ನ ನಡೆಸಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದೆ BY vijayendra ಅವರ ನಡೆ. ಮೋದಿ ಬಳಿ ರಾಜ್ಯ ರಾಜಕೀಯದ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ರ. ರಾಜ್ಯ ಬಿಜೆಪಿಯಲ್ಲಿನ ಗೊಂದಲಕ್ಕೆ ಕೇಂದ್ರದ ನಾಯಕ ಕಾರಣ. ಯತ್ನಾಳ ಬಂಡಾಯಕ್ಕೆ ದೆಹಲಿಯಿಂದಲೇ ಸಿಗ್ತಾ ಇದೆ ಬೆಂಬಲ. ಆ ದೆಹಲಿ ನಾಯಕನ ವಿರುದ್ಧ ದೂರನ್ನ ನೀಡಿದ್ರ ವಿಜಯೇಂದ್ರ ಅವರು. ಸಂಘ ಮೂಲದ ಆ ನಾಯಕ ಕರಾಮತ್ತಿನ ಬಗ್ಗೆ ಸತ್ಯವನ್ನ ಬಿಚ್ಚಿಟ್ರ ಮೋದಿಯವರ ಬಳಿ. ಸಾಕ್ಷಿ ಸಮೇತ ಆ ನಾಯಕನ ವಿರುದ್ಧ ವಿಜಯೇಂದ್ರ ಕಂಪ್ಲೇಂಟ್. ಪ್ರಧಾನಿ ಮೋದಿಗೆ ಆ ನಾಯಕನ ಬಗ್ಗೆ complete report. Yatnal and team ಬಂಡಾಯದಿಂದ ಕಾಂಗ್ರೆಸ್ಗೆ ಲಾಭ ಆಗ್ತಿದೆ. ಇನ್ನು ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ನಮಗೆ ಹಿನ್ನಡೆ ಆಗ್ತಿದೆ. ಇದರಿಂದ ಅಧಿವೇಶನದಲ್ಲೂ ಕೂಡ ಒಗ್ಗಟ್ಟು ಪ್ರದರ್ಶನಕ್ಕೆ ಯತ್ನಾಳ್ ಅಡ್ಡಿ ಆಗ್ತಿದ್ದಾರೆ. ಇನ್ನು ತಳಹಂತದಲ್ಲಿ ಕಾರ್ಯಕರ್ತರೇ ಸಂಘಟನೆಯಿಂದ ವಿಮುಖರಾಗ್ತಿದ್ದಾರೆ. ಯತ್ನಾಳ್ ನಡೆಯಿಂದ ಕಾರ್ಯಕರ್ತರು ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ತಿದ್ದಾರೆ. ಎಲ್ಲದರ ಬಗ್ಗೆಯೂ ಕೂಡ ಮೋದಿ ಬಳಿ ಪ್ರಸ್ತಾಪವನ್ನ ಮಾಡಿರೋ ವಿಜಯೇಂದ್ರ. ಬಿಜೆಪಿಯ ರಾಜ್ಯಾಧ್ಯಕ್ಷ BY vijayendra ದಿಢೀರಾಗಿ ದೆಹಲಿಗೆ ಭೇಟಿ ಕೊಟ್ಟಿರೋದು ಸಾಕಷ್ಟು ಕುತೂಹಲವನ್ನ ಹುಟ್ಟು ಹಾಕಿಬಿಟ್ಟಿದೆ. ದೆಹಲಿಗೆ ಭೇಟಿ ಕೊಟ್ಟಿರುವ ವಿಚಾರ ನೋಡಿ ಈಗ ಭಾರಿ ತಲ್ಲಣ ಆಗ್ತಿದೆ. BY vijayendra ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟದ ನಡುವೆ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರ ಬಲ ಸಿಕ್ಕುಬಿಟ್ಟಿದೆ ವಿಜಯೇಂದ್ರ ಅವರಿಗೆ. ಹೀಗಾಗಿನೇ ದೆಹಲಿಯಲ್ಲಿ ನರೇಂದ್ರ ಮೋದಿ ಜೊತೆ ವಿಜಯೇಂದ್ರ ಅವರು ಚರ್ಚೆಯನ್ನ ನಡೆಸಿದ್ದಾರೆ. ಈ ಚರ್ಚೆನೆ ನೋಡಿ ತೀವ್ರ ಕುತೂಹಲ ಕೆರಳಿಸಿರುವಂತದ್ದು. ಮೋದಿಯವರ ಭೇಟಿಯ ಹೊತ್ತಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ರಾಜ್ಯ ಬಿಜೆಪಿಯಲ್ಲಿ ಯಾವ ರೀತಿಯಾದಂತಹ ಅಸಮಾಧಾನಗಳು, ಗೊಂದಲಗಳು, ಇಂತಹ ಸಮಸ್ಯೆಗಳು ಉದ್ಭವ ಆಗಿದೆಯಲ್ಲ, ಇದಕ್ಕೆ ಕಾರಣ ಆ ಕೇಂದ್ರದ ನಾಯಕ. ಯತ್ನಾಳ ಬಂಡಾಯಕ್ಕೆ ದೆಹಲಿಯಲ್ಲೇ ಸಿಗ್ತಾ ಇದೆಯಂತೆ ಬೆಂಬಲ. ಆ ದೆಹಲಿ ನಾಯಕನ ವಿರುದ್ಧ ದೂರನ್ನ ನೀಡಿದ್ರ ಹಾಗಾದ್ರೆ ವಿಜಯೇಂದ್ರ ಅವರು. ಇನ್ನು ಆ ಕೇಂದ್ರದ ನಾಯಕ, ಸಂಘದ ಮೂಲದ ಆ ನಾಯಕನ ಕರಾಮತ್ತಿನ ಬಗ್ಗೆ ಸತ್ಯವನ್ನ ಬಿಚ್ಚಿಟ್ಬಿಟ್ರ. ಸಾಕ್ಷಿ ಸಮೇತವಾಗಿನೇ ಆ ನಾಯಕನ ವಿರುದ್ಧ ವಿಜಯೇಂದ್ರ ಕಂಪ್ಲೇಂಟ್ ಅನ್ನ ಕೊಟ್ಟುಬಿಟ್ರ.
ನರೇಂದ್ರ ಮೋದಿಗೆ ಆ ನಾಯಕರ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್. ಇನ್ನು ಈ ಯತ್ನಾಳ್ ಟೀಮ್ ಇಂದ ಬಂಡಾಯದಿಂದ ಏನು ಸಮಸ್ಯೆ ಆಗ್ತಿದೆಯಲ್ಲ, ಇದನ್ನ ಕಾಂಗ್ರೆಸ್ ಅವರು ಎನ್ಕ್ಯಾಶ್ ಮಾಡ್ಕೊಂತಿದ್ದಾರೆ. ಇದರ ಜೊತೆಯಲ್ಲಿ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಲಿಕ್ಕೆ ಬಿಜೆಪಿಗೆ ಹಿನ್ನಡೆ ಆಗ್ತಿದೆ ಅನ್ನುವಂಥ ವಿಚಾರವನ್ನು ಕೂಡ ದೆಹಲಿಯಲ್ಲಿ ನರೇಂದ್ರ ಮೋದಿ ಅವರಿಗೆ ತಿಳಿಸಿದ್ದಾರೆ. ಇನ್ನು ಅಧಿವೇಶನದಲ್ಲೂ ಕೂಡ, ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ತಮ್ಮ ಒಗ್ಗಟ್ಟನ್ನ ಪ್ರದರ್ಶಿಸಲಿಕ್ಕೂ ಕೂಡ ಯತ್ನಾಳ್ ಅಡ್ಡಿ ಆಗ್ತಿದ್ದಾರೆ. ಇವೆಲ್ಲದರ ಹಿಂದೆ ಸಾಕಷ್ಟು ಕಾರಣಗಳಿದೆ. ಈ ಪ್ರಮುಖ ಅಂಶಗಳನ್ನ ನರೇಂದ್ರ ಮೋದಿ ಅವರ ಜೊತೆ ಚರ್ಚೆ ಮಾಡಿಬಿಟ್ರ? ತಳಹಂತದಲ್ಲಿ ಎಲ್ಲ ಬಡಿದಾಟದಿಂದ ಕಾರ್ಯಕರ್ತರ ಮನಸ್ಸಿನ ವಿಶ್ವಾಸವೇ ಕಡಿಮೆ ಆಗ್ತಿದೆ. ಇವೆಲ್ಲ ಪ್ರಮುಖ ವಿಚಾರಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಬಳಿ ಪ್ರಸ್ತಾಪ ಮಾಡಿದ್ದಾರೆ ವಿಜಯೇಂದ್ರ.